ಎಲ್ರಿಗೂ ನಮಸ್ಕಾರ. ಒಂದು ಬಹಳ ಪ್ರಮುಖವಾದಂಥ ವಿಡಿಯೋ ಆಗುತ್ತೆ ಇದು. ಸೊ ದಯಮಾಡಿ ಒಂದು 10 ನಿಮಿಷ ನಿಮಗೆ ಟೈಮ್ ಇದ್ದರೆ you have to sacrifice for this video ಅಂತ ಹೇಳ್ತಾ ಈ ವಿಡಿಯೋ ಆರಂಭ ಮಾಡ್ತಾಯಿದ್ದೀನಿ. ಹಾಗೆಯೇ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದಾರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ಒಂದು ಕ್ಲಾರಿಟಿನೇ ಕೊಟ್ಬಿಡ್ತೀನಿ ನಾನು ಆರಂಭದಲ್ಲಿ. ಈಗ ಸರ್ಕಾರಿ ಶಾಲೆಗಳ ವಿಲೀನ ಪ್ರಕ್ರಿಯೆ ಅಂದರೆ ಏನು, ಅಥವಾ ಸರ್ಕಾರಿ ಶಾಲೆಗಳ ಸಂಯೋಜನೆ ಅಂದರೆ ಏನು? It's nothing but somewhere ಎಲ್ಲೋ ಒಂದು ಕಡೆ ಆ ಮೂಲ ಶಾಲೆಗಳಿಗೆ ಬೀಗ ಹಾಕೋದು ಅಂತ, ಅಂದರೆ ಶಾಲೆಗಳನ್ನು ಮುಚ್ಚಾಕೋದು ಅಂತ. ಸೊ ಈ ರೀತಿಯಾದಂಥ ಒಂದಷ್ಟು ಈ ಸ್ಕೀಮ್ಸು ಸ್ಟಾರ್ಟ್ ಆಗಿದೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಹಾಗಾಗಿ ಇದರ ವಿರುದ್ಧವಾಗಿ ಹಲವಾರು ವಿದ್ಯಾರ್ಥಿ ಸಂಘಟನೆಗಳು ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆ್ಯಂಡ್ ಕೆಲವು ಕಡೆ ಎಲ್ಲ ಪ್ರತಿಭಟನೆಯನ್ನು ಕೂಡ ಮಾಡಲಿಕ್ಕೆ ಅವರೆಲ್ಲ ಸಜ್ಜಾಗ್ತಾ ಇದ್ದಾರೆ. ಏನು ಕತೆ ಏನಿದು ಎಲ್ಲವನ್ನ ಒಂದು ಕಡೆಯಿಂದ ಹೇಳ್ಬಿಡ್ತೀನಿ ನಾನು. ನೋಡಿ, ಈಗ ನಿಮಗೆಲ್ಲ ಗೊತ್ತೇ ಇದೆ. ಸೊ ಪ್ರೈಮರಿ ಮತ್ತು ಹೈಸ್ಕೂಲ್ಸಲ್ಲಿ ಇಡೀ ನಮ್ಮ ಸ್ಟೇಟಲ್ಲಿ 50,000ಕ್ಕೂ ಹೆಚ್ಚು ಶಿಕ್ಷಕರ ಕೊರತೆ ಇದೆ ಅಂತ ಈಗ. ಸೊ ಇಲ್ಲಿ ಬೀಗ ಹಾಕಲು ಮುಂದಾದ ಸರ್ಕಾರದ ವಿರುದ್ಧ ಆಕ್ರೋಶ. ಏನು ಬೀಗ ಹಾಕ್ತಾ ಇದ್ದಾರೆ, ಏನು ಪ್ಲ್ಯಾನ್ ಮಾಡ್ತಿದ್ದಾರೆ, ಏನು ಕತೆ ಇವರು, ಶಿಕ್ಷಕರ ನೇಮಕಾತಿಯನ್ನು ಮಾಡ್ತಾರೋ ಇಲ್ವೋ, ಹೀಗೆಲ್ಲ ಹತ್ತು ಹಲವಾರು ಪ್ರಶ್ನೆಗಳು ಇಲ್ಲಿ ಭುಗಿಲೆದ್ದಿರುವಂಥದ್ದು. ಕರ್ನಾಟಕದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಬರೋಬ್ಬರಿ 50,000ಕ್ಕೂ ಹೆಚ್ಚು ಶಿಕ್ಷಕರ ಕೊರತೆ ಇದೆ. ಈ ಶಿಕ್ಷಕರ ಕೊರತೆಯನ್ನು ಸರಿಪಡಿಸಲಿಕ್ಕೆ ಶಿಕ್ಷಣ ಇಲಾಖೆ ಎಡವಟ್ಟಿನ ಒಂದು ಚಿಂತನೆಗೆ ಮುಂದಾಗಿರ್ತಕ್ಕಂಥ ಅನುಮಾನ ವ್ಯಕ್ತವಾಗಿದೆ. ಅಂದರೆ ಸರಿಯಾದ ರೀತಿಯಲ್ಲಿ ಚಿಂತನೆಯನ್ನು ಮಾಡ್ತಾ ಇಲ್ಲ. ಶಿಕ್ಷಕರ ನೇಮಕ ಮಾಡಿಕೊಳ್ಳುವ ಬದಲಿಗೆ ಕಡಿಮೆ ಹಾಜರಾತಿ ನೆಪದಲ್ಲಿ ಸರ್ಕಾರಿ ಶಾಲೆಯನ್ನು ಮುಚ್ಚಲು ಸರ್ಕಾರ ಮುಂದಾಗಿದೆ ಎಂದು ಆರೋಪ ಕೇಳಿ ಬಂದಿದೆ. ಯೂಶಲಿ ಎಲ್ಲ ಸುಮ್ಮನೆ ಇವರೆಲ್ಲ ಆಕ್ರೋಶವನ್ನು ವ್ಯಕ್ತಪಡಿಸಲ್ಲ, ಒಂದು ನಿಖರವಾದಂಥ ಕಾರಣ ಅವರಿಗೆ ಗೊತ್ತಿರೋದ್ರಿಂದ, ಆ ಒಂದು ವಿಚಾರ ಇವ್ರ ಕಿವಿಗೆ ಬಿದ್ದಿರೋದ್ರಿಂದನೇ ಈಗ ಅವರು ಒಂದು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಸಜ್ಜಾಗ್ತಿರುವಂಥದ್ದು. ಅಂದರೆ ಇಡೀ ಸ್ಟೇಟಲ್ಲಿ ಯಾವೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕಡಿಮೆ ಹಾಜರಾತಿ ಇದೆ, ಮೇ ಬಿ ಅದು ಬಿಲೋ 10 ಆಗಿರ್ಬೋದು, ಬಿಲೋ 5 ಆಗಿರ್ಬೋದು, ಇಲ್ಲ ಒಂದಷ್ಟು ರೇಷಿಯೋ ಇರುತ್ತೆ ಅವ್ರದ್ದೆಲ್ಲ ಸ್ಕೀಮ್ಸ್ ಹಾಕೊಂಡಿರುವಂಥದ್ದು. ಸೊ ಆ ಶಾಲೆಗಳನ್ನು ಸಂಯೋಜನೆ ಮಾಡಬೇಕು ಅಂತ ಅಥವಾ ವಿಲೀನ ಮಾಡಬೇಕು ಅಂತ. ಸಂಯೋಜನೆ ಅಂದರೆ ಏನು? ಹಳೆಯ ಶಾಲೆಗೆ ಕಡಿಮೆ ಹಾಜರಾತಿ ಇರತಕ್ಕಂಥ ಶಾಲೆಗಳಿಗೆ ಬೇಗ ಹಾಕ್ಲೇಬೇಕಾಗುತ್ತೆ, ಅದನ್ನೇ ಸಂಯೋಜನೆ ಅಂತಕ್ಕಂಥ ಹೆಸರು ಕೊಡ್ತಾ ಇದ್ದಾರೆ ಇಲ್ಲಿ. ನೋಡಿ, ಇಲ್ಲಿ ಹೇಳಿದ್ದಾರೆ ಈಗ ನೋಡಿ, ಇಲ್ಲಿಂದ ನಿಮಗೆ ಭಾಳ ಪ್ರಮುಖವಾದ ವಿಷಯಗಳು ತಿಳಿತಾ ಹೋಗುತ್ತೆ. ಕಾಂಗ್ರೆಸ್ ಸರ್ಕಾರ ಹಬ್ ಆ್ಯಂಡ್ ಸ್ಪೋಕ್ ಅಂತಕ್ಕಂಥ ಒಂದು ಹೆಸರಲ್ಲಿ ಸರ್ಕಾರಿ ಶಾಲೆಯನ್ನು ಮುಚ್ಚಲಿಕ್ಕೆ ಹೊರಟಿದೆ ಅಂತ. ಸಂಯೋಜನೆ ಹೆಸರಿನಲ್ಲಿ ರಾಜ್ಯದ 4200ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ಹೊರಟಿದೆ ಎಂದು ವಿದ್ಯಾರ್ಥಿ ಸಂಘಟನೆಗಳು ಆರೋಪವನ್ನು ಮಾಡಿದ್ದು, ಪ್ರತಿಭಟನೆ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿವೆ. 4200 ಶಾಲೆಗಳನ್ನು ಇಡೀ ಸ್ಟೇಟಲ್ಲಿ ಬಂದ್ ಮಾಡಬೇಕು ಅಥವಾ ಮುಚ್ಚಾಕಬೇಕು ಅಂದರೆ ಅದು ನೋಡಿ, ಅದು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅದು ಈಗ ಕಡಿಮೆ ಹಾಜರಾತಿ ಅಂದ್ಕೊಂಡು ಇವ್ರು ಕ್ಲೋಸ್ ಮಾಡಿಬಿಟ್ರೆ, ಈಗ ಎಲ್ಲ ಟೈಮಲ್ಲೂ ಕೆಲವೊಂದು ರೀಸನ್ಸಿಂದ ಒಂದು ಶಾಲೆ ಅಭಿವೃದ್ಧಿ ಆಗ್ತಾ ಇಲ್ಲ, ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಹೇಳಲಿಕ್ಕಾಗಲ್ಲ. ಅಲ್ಲಿ ಹಲವಾರು ರೀಸನ್ಸ್ ಇರುತ್ತೆ. ಅದರಲ್ಲಿ ಶಿಕ್ಷಕರ ನೇಮಕಾತಿ ಅಂತಕ್ಕಂಥದ್ದು it's a very important reason. ಅದು ಆ ನೇಮಕಾತಿಯನ್ನು ಕಾಲಕಾಲಕ್ಕೆ ಮಾಡಲಿಲ್ಲ ಅಂದಾಗ ಏನಾಗುತ್ತೆ, ಟೀಚರ್ಸ್ ಇಲ್ಲ ಅಂತಕ್ಕಂಥ ರೀಸನ್ಸಿಂದನೂ ಈ ರೀತಿಯ ಸಮಸ್ಯೆಗಳಾಗುತ್ತೆ. ಈಗ ಶಾಲೆಗಳನ್ನು ಕ್ಲೋಸ್ ಮಾಡೋ ಬದಲು ಅಟ್ಲೀಸ್ಟ್ ಟೀಚರ್ ರಿಕ್ರೂಟ್ಮೆಂಟನ್ನು ಸರಿಯಾಗಿ ಮಾಡಿಕೊಂಡು ಕಾಲಕಾಲಕ್ಕೆ ಅದಕ್ಕೇನಾದರೂ ಬೇರೆ ರೀತಿಯ ಒಳ್ಳೆ ರೀತಿಯ ನಿರ್ಧಾರವನ್ನು ತಗೊಂಡು ಆ ಶಾಲೆಯನ್ನು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಇವೆಲ್ಲವೂ ಕೂಡ ಸಫಲ ಆಗುತ್ತೆ. ಸೊ ಕಡಿಮೆ ಹಾಜರಾತಿ ಇದೆ ಅಂತ ಅಂದ್ಕೊಂಡು ಏನು ತಮಾಷೆ, 4200 ಸ್ಕೂಲ್ಸನ್ನು ಕ್ಲೋಸ್ ಮಾಡಬೇಕು ಅಂದರೆ ಅದು ಎಷ್ಟು ಹಿಂಸೆ ಆಗುತ್ತೆ. ಅವೆಲ್ಲ I think ಆ ಶಾಲೆ ಬಗ್ಗೆ ಅವಿನಾಭಾವ ಬಾಂಧವ್ಯವನ್ನು ಯಾರು ಹೊಂದಿರ್ತಾರೆ, ಅದೊಂದು ಎಮೋಷನ್ ಅದು ಆ ಸ್ಕೂಲು ಅಂತಕ್ಕಂಥ ಪ್ರತಿಯೊಬ್ಬರಿಗೂ. ಸೊ ಅವ್ರಿಗೆ ಭಾಳ ಹರ್ಟ್ ಆಗಿಬಿಡುತ್ತೆ, ಅದು ತುಂಬ ಹಿಂಸೆ ಆಗ್ತಕ್ಕಂಥ ಒಂದು ವಿಚಾರ ಅದು. ಹಾಗಾಗಿ ವಿದ್ಯಾರ್ಥಿ ಸಂಘಟನೆಗಳಿಗಂತೂ ಅದರ ಇಂಪಾರ್ಟೆನ್ಸ್ ಗೊತ್ತಿರುತ್ತೆ, ಸರ್ಕಾರಿ ಶಾಲೆಗಳ ಒಂದು ಇಂಪಾರ್ಟೆನ್ಸ್ ಅಥವಾ ಮಹತ್ವ. ಹಾಗಾಗಿ ಅವರು ಪ್ರತಿಭಟನೆ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ನೋಡಿ, ಇಲ್ಲಿದೆ ಒಂದಷ್ಟು ಅಂಕಿಅಂಶಗಳು. ಪ್ರತಿಭಟನೆಗೆ ಮುಂದಾದ ವಿದ್ಯಾರ್ಥಿ ಸಂಘಟನೆಗಳು. ಈ ಹಿಂದೆ ಬಿಜೆಪಿ ರಾಜ್ಯ ಸರ್ಕಾರ ಕೂಡ ಇದೇ ನೆಪವೊಡ್ಡಿ NEP 2020 ಅಡಿಯಲ್ಲಿ 13,800 ಸರ್ಕಾರಿ ಶಾಲೆಯನ್ನು ಮುಚ್ಚಲು ಮುಂದಾಗಿತ್ತು. So not only one government, even previous government ಕೂಡ ಅವರವ್ರದ್ದೇ ಆದಂಥ ಒಂದಷ್ಟು ಶೀರ್ಷಿಕೆಯನ್ನು ಇಟ್ಕೊಂಡು ಈ ವಿಲೀನ ಮಾಡ್ತಕ್ಕಂಥ, ಸಂಯೋಜನೆ ಮಾಡ್ತಕ್ಕಂಥ ಪ್ರಕ್ರಿಯೆಗಳಿಗೆ ಮುಂದಾಗಿದ್ದು. ಆಗ ವ್ಯಾಪಕ ಆಕ್ರೋಶ ವ್ಯಕ್ತವಾದ ನಂತರ ಆ ಯೋಜನೆಯನ್ನು ಕೈ ಬಿಡ್ತು. ಈಗಲೂ ಕೂಡ ಉಳಿಸ್ಕೊಳ್ಳಿಕ್ಕೆ ಇವರು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಸಜ್ಜಾಗಿದ್ದಾರೆ ಅಂತ. ಆದರೆ ಈಗ ಮತ್ತೆ ಸರ್ಕಾರಿ ಶಾಲೆಗೆ ವಿಲೀನಕ್ಕೆ ಮುಂದಾಗಿರುವುದಕ್ಕೆ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. AIDSO ರಾಜ್ಯ ಸಮಿತಿ ಹಾಗೂ ವಿದ್ಯಾರ್ಥಿ ಸಂಘಟನೆಗಳು ಪ್ರತಿಭಟನೆಗೆ ಮುಂದಾಗಿರುವುದಾಗಿ AIDSO ಅಧ್ಯಕ್ಷರಾದ ಅಭಯ ದಿವಾಕರ್ ಇಲ್ಲಿ ತಿಳಿಸಿದ್ದಾರೆ. ಸೊ ಖಂಡಿತವಾಗ್ಲೂ ಈ ಸ್ಕೀಮ್ಸು ಸರಿಯಲ್ಲ ಅಂತ ಯಾವಾಗ ಗೊತ್ತಾಯಿತು ವಿದ್ಯಾರ್ಥಿ ಸಂಘಟನೆಗಳಿಗೆ, ಅಟ್ the same time ಈಗ ಅವರು ಈಗ ಹೋರಾಟಕ್ಕೆ ಸಜ್ಜಾಗಿರುವಂಥದ್ದು. ನೋಡಿ, ಇಲ್ಲಿ ಹೇಳ್ತಾರೆ, ಇಲ್ಲಿ ಕಡಿಮೆ ಹಾಜರಾತಿ ಇರುವ ಶಾಲೆಗಳನ್ನು ಇತರ ಶಾಲೆಗಳೊಂದಿಗೆ ಸಂಯೋಜನೆಗೊಳಿಸುವ ಹುನ್ನಾರಕ್ಕೆ ಮುಂದಾಗಿರುವುದಕ್ಕೆ ಪೋಷಕರ ವಲಯದಲ್ಲಿ ವಿರೋಧ ಕೇಳಿ ಬಂದಿದೆ. ಸೊ ಎಲ್ಲ ಟೈಮಲ್ಲೂ ಈಗ ತುಂಬ ಜನ ಹೇಳ್ತಾರೆ ಪ್ರೈವೇಟ್ ಶಾಲೆಗೆ ಮಕ್ಕಳು ಅಡ್ಮಿಷನ್ ಮಾಡಿಸ್ತಾರೆ ಅಂತ. ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಮಾಡಿಸ್ತಕ್ಕಂಥ ಪೇರೆಂಟ್ಸು ಈಗಲೂ ಇದ್ದಾರೆ, ಯಾವಾಗಲೂ ಇದ್ದೇ ಇರ್ತಾರೆ ಅವರು. ಯಾಕಂದರೆ ಯಾರೂ ಅಡ್ಮಿಷನ್ ಮಾಡಿಸಲ್ಲ ಹಾಗೆ ಹೇಗೆ ಅಂತ ನಮಗೆ ನಾವೇ ಕೆಲವೊಂದು ಅಭಿಪ್ರಾಯಗಳಿಗೆ ಬರಬಾರ್ದು. ಸರ್ಕಾರಿ ಶಾಲೆಗಳ ಅಳಿವು ಉಳಿವಿನ ಪ್ರಶ್ನೆ ಅಂದರೆ ಅಲ್ಲಿ ಇಲಾಖೆಯಿಂದ ಹಿಡಿದು ಹಳ್ಳಿಯವರೆಗೂ ತಮ್ಮ ಮಕ್ಕಳನ್ನು ಅಡ್ಮಿಷನ್ ಮಾಡಿಸ್ತಕ್ಕಂಥ ಒಂದು ಪೋಷಕರವರೆಗೂ ಸೊ ಎಲ್ಲ ರೀತಿಯ ಒಂದು ಸಹಕಾರವನ್ನು ಕೊಡಲೇಬೇಕಾಗುತ್ತೆ. ಸೊ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥ ಮುಖಾಂತರವಾಗಿ. ಅದಿಲ್ಲ ಅಂದರೆ ಸುಮ್ಮನೆ ಕೆಲವೊಂದು ರೀಸನ್ಸನ್ನು ಇಟ್ಕೊಂಡು ಸ್ಕೂಲನ್ನು ಕ್ಲೋಸ್ ಮಾಡಬೇಕು, ಸಂಯೋಜನೆ ಮಾಡಬೇಕು ಅಂದರೆ ಆಗದೇ ಇರೋ ಕೆಲಸ. ಸೊ ಹೀಗೆ ಮಾಡಿದ್ರೆ ಮತ್ತೊಂದು ಕ್ವಶನ್ ರೈಸ್ ಆಗುತ್ತೆ ಇಮಿಡಿಯೇಟು, ಇವರು ಶಿಕ್ಷಕರ ನೇಮಕಾತಿಯನ್ನು ಮಾಡಬೇಕು ಅಂತಕ್ಕಂಥ ಯಾವುದೇ ಉದ್ದೇಶವನ್ನು ಇಟ್ಕೊಳ್ಳದೆ ಮಾಡಬೇಕಾಗತ್ತೆ ಅಂತ ಅಂದ್ಕೊಂಡು ಈ ರೀತಿಯ ಕೆಲಸವನ್ನು ಮಾಡ್ತಾಯಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ಬಿಡುತ್ತೆ ಈಗ. ಹಾಗಾಗಿ ಈಗ ಆ ಶಾಲೆಗಳನ್ನು ಉಳಿಸ್ಕೊಳ್ಳಿಕ್ಕೆ ಅವರೆಲ್ಲ ಮುಂದಾಗಿರುವಂಥದ್ದು ಆಯಿತಾ. ನೋಡಿ ಇಲ್ಲಿದೆ. ಹಾಗಾಗಿ ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಇತ್ತೀಚೆಗೆ ಸರ್ಕಾರ ತಾಲೂಕು ಮಟ್ಟದಲ್ಲಿ ಸುಧಾರಣಾ ಸಮಿತಿ ರಚನೆಗೆ ಒಂದು ಸುತ್ತೋಲೆಯನ್ನು ನೀಡಿದ್ದು, ಆ ಸುತ್ತೋಲೆಯಲ್ಲಿ ಹಬ್ ಆ್ಯಂಡ್ ಸ್ಪೋಕ್ ಮಾಡೆಲ್ ಮೂಲಕ ಕಡಿಮೆ ಹಾಜರಾತಿ ಶಾಲೆಗಳ ಗುರುತಿಸಿ ಸಂಯೋಜನೆ ಬಗ್ಗೆ ಸೂಚನೆಯನ್ನು ನೀಡಿದೆ. ಸುತ್ತೋಲೆ ಬಿಡುಗಡೆ ಮಾಡಿದ್ದಾರೆ ಈಗ. ಸೊ ಇವ್ರ ಪ್ರತಿಭಟನೆ ಸ್ಟಾರ್ಟ್ ಆಯಿತು ಅಂದರೆ ಮೇ ಬಿ ಯಾವ ಸುತ್ತೋಲೆ ಆಗಲಿ ನೋಟಿಫಿಕೇಷನ್ಗಾಗಲಿ ಅಷ್ಟು ವ್ಯಾಲ್ಯೂ ಇರಲ್ಲ, ವಾಪಸ್ ತಗೊಳ್ಬೇಕಾಗತ್ತೆ. 10ಕ್ಕಿಂತ ಕಡಿಮೆ ಮಕ್ಕಳಿರ್ತಕ್ಕಂಥ ಶಾಲೆಯನ್ನು ಹಾಗೂ ಆ ಶಾಲೆಯ ಮಕ್ಕಳನ್ನು ಹೆಚ್ಚಿರುವ ಶಾಲೆಯ ಜೊತೆ ವಿಲೀನಗೊಳಿಸಲಾಗುತ್ತದೆ ಅಂತ. ಈಗ ಯಾವುದೋ ಒಂದು ಹಳ್ಳಿಯಲ್ಲಿ ಬಿಲೋ 10 ಇರುತ್ತೆ, ಅಲ್ಲಿಂದ ಇನ್ನೊಂದು ಒಂದು 5-6 ಕಿಲೋಮೀಟ್ರು 8 ಕಿಲೋಮೀಟ್ರ್ ಹಳ್ಳಿಯಲ್ಲಿ ಅಲ್ಲಿ ನಂಬರ್ ಆಫ್ ಸ್ಟೂಡೆಂಟ್ಸ್ ಜಾಸ್ತಿ ಇರ್ತಾರೆ. ಸೊ ಅಲ್ಲಿಗೆ ವಿಲೀನ ಮಾಡಿದ್ರೆ ಏನಾಗುತ್ತೆ, ಆ ಹಳೆಯ ಶಾಲೆ ಮುಚ್ಚೋಗ್ಬಿಡುತ್ತೆ. ಒಂದು ಹಳ್ಳಿಯಲ್ಲಿ ಒಂದು ಶಾಲೆ ಮುಚ್ಚೋಯ್ತು ಅಂದರೆ ಅದು ಎಷ್ಟು ಸಮಸ್ಯೆಗೆ ತುತ್ತಾಗುತ್ತೆ ಅಂದರೆ ಅಲ್ಲಿನ ಶಿಕ್ಷಣ ಆ ಮಕ್ಕಳಿಗೆ. ತುಂಬ ಜನ ಈಗಲೂ ಕೂಡ ಸ್ಟೇಟಲ್ಲಿ ಕಡು ಬಡವರು ಇದ್ದಾರೆ, BPL cards holders ತುಂಬ ಜನ ಇದ್ದಾರೆ, ಅವ್ರದ್ದೇ ಆದಂಥ ಕಷ್ಟ ಅನುಭವಿಸ್ತಿರೋರು ಸಾಕಷ್ಟಿದ್ದಾರೆ.
ಆಯಿತಾ? ಹಾಗಾಗಿ ಗೌರ್ಮೆಂಟ್ ಸ್ಕೂಲಲ್ಲಿ ಪ್ರೈವೇಟ್ ಸ್ಕೂಲ್ಸಲ್ಲಿ ಏನು ಸಿಗುತ್ತೆ ಅದಕ್ಕಿಂತ ಬೇಕಾದಷ್ಟು ಸಿಗುತ್ತೆ ಎಲ್ಲವೂ ಕೂಡ, ಆರ್ಥಿಕವಾಗಿ ಆಗಿರ್ಬೋದು ಅಥವಾ ಶೈಕ್ಷಣಿಕವಾಗಿರ್ಬೋದು. ಈಗಲಂತೂ ಸಾಕಷ್ಟು ಸ್ಕೀಮ್ಸ್ ಇದೆ ಗೌರ್ಮೆಂಟ್ ಶಾಲೆಯಲ್ಲಿ. ಅದನ್ನು ಸರಿಯಾಗಿ ಅನುಷ್ಠಾನ ಮಾಡಬೇಕು ಅಂದರೆ ಕಾಲಕಾಲಕ್ಕೆ ಟೀಚರ್ಸನ್ನು ನೇಮಕ ಮಾಡಬೇಕು ಸರ್ಕಾರಗಳು. That is very important factor ಅದು. ಸೊ ಹೆಚ್ಚಿರುವ ಶಾಲೆಯ ಜೊತೆ ವಿಲೀನಗೊಳಿಸಲಾಗ್ತಾ ಇದೆ. ರಾಜ್ಯದಲ್ಲಿ ಸದ್ಯ 4000ಕ್ಕೂ ಹೆಚ್ಚು ಶಾಲೆಗಳಲ್ಲಿ ಕಡಿಮೆ ಹಾಜರಾತಿ ಇದೆ. ಈ ನೆಪವನ್ನು ಒಡ್ಡಿ ಸಂಯೋಜನೆ ಮಾಡಿ ಮುಚ್ಚುವ ಪ್ರಯತ್ನಕ್ಕೆ ಮುಂದಾಗಿರುವುದಕ್ಕೆ ವಿರೋಧ ಈಗ ಕೇಳಿ ಬರ್ತಾ ಇದೆ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಸಂಘಟನೆಗಳು ಇವರು ಏನು ನಿರ್ಧಾರ ತಗೊಂಡಿದ್ದಾರೆ ಅದು ಫಲಿಸಲಿಕ್ಕೆ ಇವರು ಬಿಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ಬಿಡಬಾರ್ದು. ಬಡವರ ಮಕ್ಕಳ ಶಿಕ್ಷಣ ಹಕ್ಕು ಕಿತ್ತುಕೊಳ್ಳುವ ಹುನ್ನಾರ ಇದು ಖಂಡಿತವಾಗ್ಲೂ ಹೇಳಿದ್ನಲ್ಲ ಪಾಯಿಂಟನ್ನು. ಈಗಲೂ ಕೂಡ ಹಳ್ಳಿಗಳಲ್ಲಿ ಪಾಪ ಸರ್ಕಾರಿ ಶಾಲೆಗೆ ಸೇರಿಸಬೇಕು ಅಂತಕ್ಕಂಥ ಆಂಬಿಷನ್ಸ್ ಇರೋರು ಅಥವಾ ಅವ್ರದ್ದೇ ಆದಂಥ ಕಷ್ಟ ಇರೋದ್ರಿಂದ ಅಲ್ಲಿಗೆ ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ಬೇಕು ಅಂತಕ್ಕಂಥ ಒಂದು ಆಸೆಯನ್ನು ಇಟ್ಕೊಂಡಿರೋರು ಅಲ್ಲಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಬಟ್ ಏನು ಮಾಡಲಿಕ್ಕಾಗಲ್ಲ, ಅವರ ಆರ್ಥಿಕ ಅವರ ಎಕನಾಮಿಕ್ ಕಂಡೀಷನ್ಸ್ ಆ ಥರ ಇರ್ತದೆ. ಸೊ ಬಡವರ ಮಕ್ಕಳಿಂದ ಶಾಶ್ವತವಾಗಿ ಶಿಕ್ಷಣವನ್ನು ಕಿತ್ತುಕೊಳ್ಳುವ ಹುನ್ನಾರ ಇದಾಗಿದೆ. ಹಾಜರಾತಿ ಕಡಿಮೆ ಇರುವ ಶಾಲೆಗಳನ್ನು ಮುಚ್ಚುವುದು ನೆಗಡಿ ಬಂದರೆ ಮೂಗು ಕತ್ತರಿಸಿದಂತೆ ಅಂತ ಇದು. ಸರ್ಕಾರವು ತನ್ನ ಈ ಅವೈಜ್ಞಾನಿಕ ಮತ್ತು ಅಪ್ರಜಾತಾಂತ್ರಿಕ ಜನವಿರೋಧಿ ನಿರ್ಧಾರವನ್ನು ಕೈಬಿಡುವಂತೆ ಹಾಗೂ ಕೂಡಲೇ ಹಾಜರಾತಿ ಕಡಿಮೆ ಇರತಕ್ಕಂಥ ಶಾಲೆಗಳನ್ನು ಅವಶ್ಯಕ ಸೌಲಭ್ಯಗಳನ್ನು ನೀಡಿ ರಕ್ಷಿಸುವಂತೆ ವಿದ್ಯಾರ್ಥಿ ಸಂಘಟನೆಗಳು ಆಗ್ರಹವನ್ನು ಇಲ್ಲಿ ಮಾಡಿರುವಂಥದ್ದು. ಸೊ ನಿಮಗೆ ಗೊತ್ತಿದೆ ಈಗ ಸರ್ಕಾರಿ ಶಾಲೆಗಳ ಮಹತ್ವ ಅಂದರೆ ಈ ದೇಶದಲ್ಲಿ ತುಂಬ ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋರು ಕೂಡ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿ ಈ ದೇಶದ ಒಂದು ಸೇವೆಯನ್ನು ಮಾಡ್ತಾ ಇರುವಂಥದ್ದು. ಸಿವಿಲ್ ಸರ್ವೀಸಲ್ಲಿ ತುಂಬ ಜನ ಇದ್ದಾರೆ ಆದವರು, ಮಾಜಿ ರಾಷ್ಟ್ರಪತಿಗಳಾಗಿರ್ಬೋದು, ತುಂಬ ಪ್ರಧಾನಮಂತ್ರಿಗಳಾಗಿರ್ಬೋದು, I think ಮುಖ್ಯಮಂತ್ರಿಗಳಾಗಿರ್ಬೋದು, ದೊಡ್ಡ ದೊಡ್ಡ ನಾಗರಿಕ ಸೇವೆಗಳನ್ನು ಮಾಡ್ತಾ ಇರತಕ್ಕಂಥ I think officers ಆಗಿರ್ಬೋದು. ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಈಗ ಸರ್ಕಾರಿ ಶಾಲೆ ಅಂದ ತಕ್ಷಣ ತುಂಬ ಹಗುರವಾಗಿ ನೋಡೋದು ಬೇಡ. ಇಲ್ಲಿ ಹೇಳಿದೆ, ಇಲ್ಲಿ ಬಡವರ ಮಕ್ಕಳ ಶಿಕ್ಷಣ ಹಕ್ಕು ಕಿತ್ತುಕೊಳ್ಳುವ ಹುನ್ನಾರ ಅಂದರೆ ಖಂಡಿತವಾಗಲೂ ಕಿತ್ಕೊಳ್ತಾ ಇದ್ದಾರೆ ಅಂತ. ಈಗ ಒಂದು ವರ್ಷಕ್ಕೆ ಆ ಒಂದು ದಿನಕ್ಕೆ ಪಾಪ ಅವ್ರಿಗೆ 300ರಿಂದ 400 ರೂಪಾಯಿನೂ ಸಂಪಾದನೆ ಮಾಡಲಿಕ್ಕೆ ಕಷ್ಟ ಇರ್ತಕ್ಕಂಥ ಒಬ್ಬರು ಪೇರೆಂಟ್ಸು ಪ್ರೈವೇಟ್ ಸ್ಕೂಲ್ಗೆ ತಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ಲಿಕ್ಕೆ ಹೆಂಗೆ ಸಾಧ್ಯ ಆಗುತ್ತೆ? How is possible? ಇವೆಲ್ಲ ರೀಸನ್ಸ್ ಇದೆ ಈಗ, ಆಯಿತಾ? ಹಾಗಾಗಿ ನೋಡಿ ಕೊನೆ ಪ್ಯಾರಾಗ್ರಾಫ್ ಹೇಳ್ತಾರೆ ಇಲ್ಲಿ. ಸೊ ಒಟ್ಟಿನಲ್ಲಿ ಸರ್ಕಾರಿ ಶಾಲೆ ಹಾಗೂ ಕಾಲೇಜುಗಳಲ್ಲಿ 90% ಬಡ ಮಕ್ಕಳು ಓದ್ತಾ ಇದ್ದಾರೆ. ಹೀಗಾಗಿ ಸರ್ಕಾರ ಮೊದಲು ಸರ್ಕಾರಿ ಶಾಲೆಗಳತ್ತ ಹೆಚ್ಚು ಗಮನ ಹರಿಸಬೇಕಿದೆ. ಈ ಸಂಯೋಜನೆ ಪ್ರಕ್ರಿಯೆ ಬಿಟ್ಟು ಮಕ್ಕಳ ಭವಿಷ್ಯಕ್ಕಾಗಿ ಶಿಕ್ಷಕರ ನೇಮಕಾತಿ ಮಾಡಬೇಕಿದೆ. ಜೊತೆಗೆ ಸರ್ಕಾರಿ ಶಾಲೆಗಳನ್ನು ಕಾಲೇಜುಗಳನ್ನು ಅಭಿವೃದ್ಧಿ ಮಾಡಬೇಕಾಗಿದೆ ಅಂತಕ್ಕಂಥದ್ದು. ಸೊ ಇವರು ರೈಸ್ ಮಾಡಿರ್ತಕ್ಕಂಥ ಒಂದಷ್ಟು ವಿಷಯಗಳು. ಯಾವುದೇ ಕಾರಣಕ್ಕೂ ಮುಸ್ಲಿಂ ಬಿಡಲ್ಲ ಅನ್ಸುತ್ತೆ ಸಂಘಟನೆಗಳು. ಏನು ತಮಾಷೆನ, ಇಡೀ ಸ್ಟೇಟಲ್ಲಿ 4000ಕ್ಕಿಂತ ಹೆಚ್ಚು ಗೌರ್ಮೆಂಟ್ ಸ್ಕೂಲ್ಗೆ ಬೀಗ ಹಾಕೋದು ಅಂದರೆ I think ಎಲ್ಲೋ ಒಂದು ಕಡೆ ಅಷ್ಟು ಜನರ ಬಡ ಮಕ್ಕಳ ಶಿಕ್ಷಣವನ್ನು ಕಿತ್ಕೊಂಡಂಗೆ. ಅದು ಸರ್ವಕಾಲಕ್ಕೂ ಆ ಶಾಪ ತಡೆದೇ ಬಿಡಲ್ಲ, ಅದು ಹಾಗೆ ಇರುತ್ತೆ ಅದು. ಹಾಗಾಗಿ ನನ್ನ ಪ್ರಕಾರ ಇವರೇನು ಒಂದು ನಿರ್ಧಾರಕ್ಕೆ ಬಂದಿದ್ದಾರೋ ಯಾವುದೇ ಕಾರಣಕ್ಕೂ ಈ ನಿರ್ಧಾರಕ್ಕೆ ಒಂದು ಧನಾತ್ಮಕವಾಗಿ ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆ ಇದಕ್ಕೆ ಸಿಗಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಈಗ ಸಂಘಟನೆಗಳು ಪ್ರತಿಭಟನೆಯನ್ನು ಈಗ ಆಲ್ರೆಡಿ ಅವರು ಹಮ್ಮಿಕೊಂಡಿದ್ದಾರೆ, ಅಲ್ಲಲ್ಲಿ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಫೈನಲಿ ಏನು ಸುತ್ತೋಲೆ ಬಿಡುಗಡೆ ಮಾಡೋದು ಅದನ್ನು ವಾಪಸ್ ತಗೊಂಡು ಸರ್ಕಾರಿ ಶಾಲೆಯನ್ನು ಇರೋ ಹಾಗೆ ಇದ್ಬಿಡ್ಲಿಕ್ಕೆ ಅವ್ರು ಮಾಡಬೇಕಾಗುತ್ತೆ. ವೆರಿ ಇಂಪಾರ್ಟೆಂಟ್ಲಿ teachers recruitment ಮಾಡಬೇಕು ಕಾಲಕಾಲಕ್ಕೆ. ಅದು ಮಾಡ್ತು ಅಂದರೆ ಖಂಡಿತವಾಗ್ಲೂ ಸಮಯ ಎಲ್ಲೋ ಒಂದು ಕಡೆ ಸರ್ಕಾರಿ ಶಾಲೆಗಳು ಉಳ್ಕೊಳ್ಳಿಕ್ಕೆ ಅದು ಸಾಧ್ಯ ಆಗುತ್ತೆ. ಧನ್ಯವಾದ. ಈ ಒಂದು ಭಾಳ ಪ್ರಮುಖವಾದಂಥ ಒಂದು ಮಾಹಿತಿ ಇತ್ತು, ಇದು ನಿಮಗೆ ಜೊತೆ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಮ್ಮ ಯೂಟ್ಯೂಬ್ ವಾಹಿನಿ ಕಡೆಯಿಂದ ನಿಮಗೆ ಹೇಳಿದ್ದು. Thank you so much.